ಶಿಡ್ಲಘಟ್ಟದಲ್ಲಿ ಸೀಕಲ್ ರಾಮಚಂದ್ರೇಗೌಡ ಹುಟ್ಟುಹಬ್ಬದ ಅಂಗವಾಗಿ ಸೇವಾ ಚಟುವಟಿಕೆಗಳು. ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡರಿಂದ ಆಶಾಕಿರಣ ಅಂಧ ಮಕ್ಕಳಿಗೆ ಪ್ರತಿದಿನ ಮೊಟ್ಟೆ ಮತ್ತು ಹಾಲು ನೀಡುವ ಭರವಸೆ. ಶಿಡ್ಲಘಟ್ಟ ಬಿಜೆಪಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡ ಅವರು ತಮ್ಮ ಹುಟ್ಟುಹಬ್ಬವನ್ನು ಶಿಡ್ಲಘಟ್ಟದಲ್ಲಿ ಸಾಂಪ್ರದಾಯಿಕ ರೀತಿಯಲ್ಲಿ ಆಚರಿಸುವ ಬದಲು ಸೇವಾ ಚಟುವಟಿಕೆಗಳ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು. ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿದ ಅವರು, ಬಳಿಕ ಆಶಾಕಿರಣ ಅಂಧ ಮಕ್ಕಳ ಶಾಲೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳಿಗೆ ಚಾಪೆ, ತಲೆಯ ದಿಂಬು ವಿತರಿಸಿ ಊಟದ ವ್ಯವಸ್ಥೆ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಮಚಂದ್ರೇಗೌಡರು, ಮಕ್ಕಳ ಪೌಷ್ಟಿಕ ಆಹಾರ ಕುರಿತಾಗಿ ಪ್ರತಿದಿನ ಶಾಲೆಯ ವಿದ್ಯಾರ್ಥಿಗಳಿಗೆ ಮೊಟ್ಟೆ ಮತ್ತು ಹಾಲು ನೀಡುವ ಭರವಸೆ ನೀಡಿದರು. ವಸತಿ ಶಾಲೆಯ ಮಕ್ಕಳಿಗೆ ಪೌಷ್ಟಿಕಾಂಶದ ಕೊರತೆ ಕಾಣಿಸ್ತಿದೆ. ಅವರ ಆರೋಗ್ಯಕರ ಬೆಳವಣಿಗೆಗಾಗಿ ಪ್ರತಿದಿನ ಮೊಟ್ಟೆ ಹಾಗೂ ಹಾಲು ನೀಡುವ ವ್ಯವಸ್ಥೆಯನ್ನು ನಾನು ಸ್ವಂತ ನೋಡ್ಕೊಳ್ತೇನೆ. ಇದು ನನ್ನ ವೈಯಕ್ತಿಕ ಜವಾಬ್ದಾರಿ ಅಂತ ಭಾವಿಸಿದ್ದೇನೆ ಅಂತ ಹೇಳಿದ್ರು. ಹುಟ್ಟುಹಬ್ಬದ ಅಂಗವಾಗಿ ತಿರುಪತಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಪಡೆದ ಬಳಿಕ ಅವರು ಶಿಡ್ಲಘಟ್ಟಕ್ಕೆ ಆಗಮಿಸಿ ವಿವಿಧ ಸೇವಾ ಕಾರ್ಯಕ್ರಮಗಳಲ್ಲಿ ಭಾವ ವಿವಿಧ ಸೇವಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರು. ನಂತರ ಮಾತನಾಡಿದ ಅವರು, ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಭಾರತ ಇಂದು ವಿಶ್ವದ ವೇದಿಕೆಯಲ್ಲಿ ಅಗ್ರಸ್ಥಾನದಲ್ಲಿ ನಿಂತಿದೆ. ಅವರು ನಾಲ್ಕು ಬಾರಿ ಮುಖ್ಯಮಂತ್ರಿ ಹಾಗೂ ಮೂರು ಬಾರಿ ಪ್ರಧಾನಿಯಾಗಿ ದೇಶದ ಅಭಿವೃದ್ಧಿಗೆ ಹೊಸ ದಿಕ್ಕು ನೀಡಿದ್ದಾರೆ. ಎಂದಿನ ದಿನದಲ್ಲಿ ದೇಶದ ಬಹುಭಾಗದಲ್ಲಿ ಬಿಜೆಪಿ ಆಡಳಿತವು ಸ್ಥಿರವಾಗಿ ಬೆಳೆದಿದೆ ಅಂತ ಹೇಳಿದರು. ಅವರು ಶಿಡ್ಲಘಟ್ಟದ ಕೋಟೆ ಸರ್ಕಲ್ ಪ್ರದೇಶದ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಗಳ ಕುರಿತು ಮೆಚ್ಚುಗೆ ಕೂಡ ವ್ಯಕ್ತಪಡಿಸಿ, ಈ ದೇವಸ್ಥಾನ ಶಿಡ್ಲಘಟ್ಟದ ಇತಿಹಾಸವನ್ನು ಮರುಬರೆದಿದೆ. ಪಕ್ಷಾತೀತವಾಗಿ ಎಲ್ಲ ಮುಖಂಡರು ಒಟ್ಟಾಗಿ ಸಹಕರಿಸಿದ್ದು ಶ್ಲಾಘನೀಯ ಅಂದರು. ಇನ್ನು ಹಾಗೆಯೇ ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿ ಬಿಜೆಪಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ರಾಮಚಂದ್ರೇಗೌಡರು ಅಭಿಮಾನಿಗಳು ಸನ್ಮಾನಿಸಿ ಸಿಹಿ ಹಂಚುವ ಮೂಲಕ ಸೀಕಲ್ ರಾಮಚಂದ್ರೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್, ಬಿಜೆಪಿ ಗ್ರಾಮಾಂತರ ಮಂಡಲಾಧ್ಯಕ್ಷ ಸೀಕಲ್ ಆನಂದಗೌಡ, ಬಿಸಿ ನಂದೀಶ್, ಅಭಿಷೇಕ್, ಅಜಿತ್, ನಗರಸಭಾ ಸದಸ್ಯ ನಾರಾಯಣಸ್ವಾಮಿ, ಬಿಜೆಪಿ ನಗರ ಮಂಡಲಾಧ್ಯಕ್ಷ ನರೇಶ್, ಮಧು, ರಘು, ಬಾಲಕೃಷ್ಣ, ಚಾತುರ್ಯ, ಮಂಜುಳಮ್ಮ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಹೌದಲ್ಲ, ನಾ ಬಿಟ್ಟಕ್ಕೆ ಬಿಡೋದು.
ಒಂದು ಲೆಟರ್ ಕೊಡಿ ಡಿ ಸಿಗೆ, ನೀವು ಒಂದು ಲೆಟರ್ ಕೊಡಿ, ನಾನು ಮಾತಾಡ್ತೀನಿ.
ನಾವು ಆಲ್ರೆಡಿ ಕೊಟ್ಟಿರೋ
ಕೊಡು, ನಾನು ಕೊಡು, ನಾನು ಕೊಡು.
ಹಾಂ,
ಇದು ನೀನು ತಗೊಳ್ಳಪ್ಪ, ತಗೋ, ಫಾಲೋ ಮಾಡ್ಕೊಂಡು ಮಾಡಿಸ್ಕೊಡು.
ಹಿಂದೆ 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 ಹಿಂದೆ.
ಅದೇನಾಗ್ಬಿಡ್ತದೆ, ಆ ಅರ್ಧ ಎಕರೆ ಜಾಗ ರೇಷ್ಮೆ ಗೂಡು ಇವಾಗ ಮಾರ್ಕೆಟ್ ಆಗಿತ್ತಿಲ್ಲ, ಆ ಜಾಗದಲ್ಲಿ ನಮಗೆ ಕೊಟ್ಟಿರೋ. ಈಗ ಆ ಜಾಗನೂ ಅದಕ್ಕೆ ಅಕ್ವೈರ್ ಆಗುತ್ತೆ.
ಈಗ ನೀನು ಪ್ರಸ್ತಾವನೆ ಒಂದು ಕಾಪಿ ನಾನು ಕೊಡು.
ಈಗ ನಾವು ಬೇರೆ ಕಡೆ ನಮಗೆ ಬೇರೆ ಕಡೆ ಎಲ್ಲ ಅನುಕೂಲ ಇದೆ.
ನಿನ್ನ ಪ್ರಸ್ತಾವನೆ ನನಗೊಂದು ಕಾಪಿ ಕೊಡು, ನಾನು ಫಾಲೋ ಅಪ್ ಮಾಡ್ತೀನಿ.
ಹಾಂ ಸರಿ, ಹಾಂ ಸರಿ, ಹಾಂ ಹಾಂ ಸರಿ ಸರ್, ನಮ್ಮ ಹತ್ರ
ಇಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ, ನಂಗೊಂದು ಕಾಪಿ ಕೊಡು, ನಾನು ಫಾಲೋ ಅಪ್ ಮಾಡ್ತೀನಿ.
ಮಾತಾಡೋಣ. ಉಳಿಕೆ ಬೇರೆ ಸರ್ಕಾರ ಕೊಡೋದು ಬಿಟ್ಟು ಏನಾದರೂ ಏನಾದರೂ ಸಮಸ್ಯೆ ಇದ್ರೆ ಹೇಳೋ, ಅದಕ್ಕೆ ನಾವು ನಾವು ಜೊತೆ ನಿಂತ್ಕೊಂಡು ಮಾಡ್ತೀವಿ.
ಖಂಡಿತ.
ಆಗ್ಬೋದಲ್ಲ?
ಹೌದೌದು. ಇವತ್ತು ನಮ್ಮ ಶಾಲೆಯಲ್ಲಿ ನಮ್ಮ ಮತ್ತು ನಿಮ್ಮೊಂದಿಗೆ ಮಕ್ಕಳ ಜೊತೆಯಲ್ಲಿ ಇವತ್ತು ನಿಮಗೆಲ್ಲರಿಗೂ ಕೂಡ ಚಾಪೆ ಮತ್ತು ದಿಂಬುಗಳನ್ನು ಕೊಟ್ಟು ಅವರ ಹುಟ್ಟುಹಬ್ಬವನ್ನು ನಮ್ಮ ಶಾಲೆಯಲ್ಲಿ ಆಚರಣೆ ಮಾಡಿಕೊಳ್ತಾ ಇದ್ದಾರೆ. ಅವರಿಗೆ ನಾನು ನಮ್ಮ ಸಂಸ್ಥೆ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ನಮ್ಮ ಬಿಜೆಪಿಯ ಜಿಲ್ಲಾ ಕಾರ್ಯಕರ್ತರು ಮತ್ತು ತಾಲೂಕು ಕಾರ್ಯಕರ್ತರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ನಾನು ನಮ್ಮ ಸಂಸ್ಥೆಯ ಪರವಾಗಿ.
ನಗರದಲ್ಲಿ ಸಾಕಷ್ಟು ಮಕ್ಕಳು ಇವತ್ತು ಏನಿಲ್ಲಿ ಅನಾಥಾಶ್ರಮದಲ್ಲಿ ಸಾಕಷ್ಟು ಜನಕ್ಕೆ ದೃಷ್ಟಿ ಇಲ್ಲ, ದೃಷ್ಟಿ ದೋಷ ಇದೆ, ಕೆಲವರಿಗೆಲ್ಲ ಮಾನಸಿಕ ಒಂದು ತೊಂದರೆಗಳಿಂದ ಇರ್ತಕ್ಕಂಥ ಮಕ್ಕಳೆಲ್ಲ ಇವತ್ತು ಏನು ಇವತ್ತು ಸಂಸ್ಥೆ ಗೋಪಾಲಣ್ಣವರೆಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಏನು ಸರ್ಕಾರ ಮುಂದೆ ಇಟ್ಟಿರ್ತಕ್ಕಂಥ ಪ್ರಸ್ತಾವನೆ, ಅದ್ರ ಜೊತೆಗೆ ಬೇಗ ಆಗ್ತಕ್ಕಂಥ ಕೆಲಸ, ಪ್ರಸ್ತಾವನೆ ಜೊತೆಗೆ ನಾವೊಂದು ಡಿ ಸಿ ಅವರ ಹತ್ರ ಮಾತಾಡಿ ಮಾಡ್ತಕ್ಕಂಥ ಕೆಲಸ. ಏನಾದರೂ ಸಮಸ್ಯೆ ಇದ್ದರೆ, ಊಟದ ಸಮಸ್ಯೆ ಇದ್ದರೆ, ಬೇರೆ ಮಲಗಕ್ಕೆ ಸಮಸ್ಯೆ ಇದ್ದರೆ, ಓದಕ್ಕೆ ಸಮಸ್ಯೆ ಇದ್ದರೆ, ಏನೇ ಸಮಸ್ಯೆ ಇದ್ದರೆ ನಮ್ಮಲ್ಲಿ ಬಂದು ಹಂಚ್ಕೊಳ್ಳಿ ಅಂತ ಹೇಳಿದ್ದೀನಿ. ಆ ಸಮಸ್ಯೆಗೆ ತಾವು ನಾವು ನಿಮ್ಮ ಹಿಂದೆ ನಿಂತ್ಕೊಂತೀವಿ. ಮಕ್ಕಳಿಗೆ ಏನೆಲ್ಲ ಫೆಸಿಲಿಟಿ ಕೊಡೋದಕ್ಕೆ ಏನು ಕೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ ನಿಮ್ಗೆ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ನಾನು ಕಳಕಳಿಯಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಇವ್ರು ಹಾಲು ಹಾಲು ಕೊಡಲ್ಲ,
ನಮ್ಮ ನಾವು ಬೇರೆ ಸಪ್ರೇಟ್, ನಾವು ಡೈರಿ ನಾವು ನಾವು
ಹಾಲು ಸಾಕಾಗಲ್ಲ
ಒನ್ ಟೈಮ್ ಒನ್ ಟೈಮ್ ಒನ್ ಟೈಮ್ ಬೆಳಿಗ್ಗೆ ಟೈಮ್ ಒನ್ ಟೈಮು ಹಾಲು ಕೊಡ್ತಾರೆ.
ಅಷ್ಟೇ.
ಒನ್ ಟೈಮ್ ಅದು ಒನ್ ಟೈಮ್
ಏ ದಿನಕ್ಕೆ ಮಕ್ಕಳಿಗೆ ಹಾಲು ಒಂದು ಅರವತ್ತು ಮೊಟ್ಟೆ ಡೈಲಿ ಇವತ್ತಿಂದ ಅರವತ್ತು ಮೊಟ್ಟೆ. ಎಷ್ಟು ಅರವತ್ತು ಜನ ಇದಾರ?
ಹಾಂ, ಅರವತ್ತು ಅರವತ್ತು.
ಅರವತ್ತು ಅರವತ್ತೈದು ಅರವತ್ತು.
ಅದೇ ಕೆಲವರು ಕೆಲವು ಬೇರೆ ಕಡೆ ನಾವು ಬೆಂಗಳೂರಿಗೂ ಲಯನ್ಸ್ ಕ್ಲಬ್ಗೆಲ್ಲ ಕರ್ಕೊಂಡೋಗಿದ್ವಿ. ಅಲ್ಲೇ ಕರ್ಕೊಂಡೋಗಿ ಅಲ್ಲೇ ಚೆಕ್ ಮಾಡಿಸಿ ಒಂದಿಬ್ಬರಿಗೆ ನಾವು.
ಈಗ ನಾನು I camp ಮಾಡ್ತೀನಿ, ಎಲ್ಲ ಕರ್ಕೊಂಬನ್ನಿ.
ಹಾಂ, ಸರಿ ಸರ್.
ನಿಮ್ಗೋಸ್ಕರ I camp ಮಾಡ್ತೀನಿ, ಎಲ್ಲರೂ ಬರಲಿ, ಇವರು ಬರಲಿ.
ಹಾಂ, ಬೇರೆ ಅಡಲ್ಟ್ಸ್ ಬೇರೆಯವರು.
ನಾನು I camp ಮಾಡಿಸ್ತೀನಿ, ಹತ್ರದಲ್ಲೇ ಮಾಡಿಸ್ತೀನಿ, ಇವರು ಕರ್ಕೊಂಬನ್ನಿ.
ಹಾಂ, ಸರಿ ಸರ್, ಆಯ್ತು. ಹಾಂ
ಓಕೆ, ನಾನು ಲಯನ್ ಕ್ಲಬ್ಬಿಂದಲೇ ಮಾಡ್ತೀನಿ, ಬೇರೆ ನಮ್ಮ ಹಾಸ್ಪಿಟಲ್ ಮಾಡ್ತೀನಿ, ಯಾವಾಗ ಮಾಡ್ತೀನಿ ಮಾಡ್ತೀನಿ, ಕರ್ಕೊಂಬನ್ನಿ.
ಹಾಂ ಸರಿ ಸರ್, ಆಯ್ತು.
ಗೊತ್ತಾಯ್ತಲ್ಲ?
ಹಾಂ ಹಾಂ.
ಹಾಲು ಮೊಟ್ಟೆ ನನ್ನ ಜವಾಬ್ದಾರಿ ದಿನ. ಯಾಕಮ್ಮ?
ಶ್ರೀಯುತ ಸೀಕಲ್ ರಾಮಚಂದ್ರೇಗೌಡ ಅವರ ಹುಟ್ಟುಹಬ್ಬವನ್ನ ಇವತ್ತು ನಿಮ್ಮ ಜೊತೆಯಲ್ಲಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅವರಿಗೆ ನಾವೆಲ್ಲರೂ ಕೂಡ ವಿಶ್ ಮಾಡಬೇಕು. ವಿಶ್ ಮಾಡಿ.
ಎಲ್ಲ ಅಭಿ ಇನ್ಮೇಲಾದ್ರೂ ಸ್ವಲ್ಪ ಆಕ್ಟಿವ್ ಆಗಿ ಪಾರ್ಟಿ ಕಟ್ಟಬೇಕು ಅಂತ ಮನವಿ ಮಾಡ್ಕೊತೀನಪ್ಪ.
ಖಂಡಿತ ಕಟ್ಟಣ. ಅಧ್ಯಕ್ಷ.
ಅಲ್ಲಪ್ಪ, ಜಿಲ್ಲೆಯ ಯುವ ಘಟಕ.
ಸೇರಿ.
ಜಿಲ್ಲೆಯ ಅಂತ ಹೇಳಿದ್ರೆ ಗೊತ್ತಾಯ್ತಲ್ಲ.
ಓಕೆ ಅಣ್ಣ. ಆಯ್ತು. ಓಕೆ.
ಓಕೆ ಓಕೆ ಧನ್ಯವಾದ.
ಹಾಂ, ಓಕೆ. ವಿಶ್ವ, ನಾ ಇಲ್ಲಿ ನೋಡಿ.
ಇಲ್ಲೋಡಿ ಇಲ್ಲೋಡಿ ಸರ್.
ಮಿಕ್ಕಿದ್ದೆಲ್ಲ ಆಮೇಲೆ ಬನ್ನಿ.
ನಿಂತ್ಕೊಳ್ಳ ಫಸ್ಟ್ ಅಣ್ಣ.
ಬಾಳ ಬಾಳಪ್ಪ, ನೀನು ಕೊಡು, ಒಂದು ಕೇಕ್ ಕೊಡು, ಸ್ವೀಟ್ ಕೊಡು.
ಮದಣ್ಣ, ನಿಂತ್ಕೋ.
ಹ್ಞೂ, ನಾನು ತಗೋತೇನೆ. ನಿಮಿಷ, ಒಂದು ನಿಮಿಷ.
ಮೊದಲು ತಿನ್ಸ್ಬೇಕು.
ತಿನ್ನಯ್ಯ ಪೂರ್ತಿ. ಇರಪ್ಪ ನೀನು, ಒಂದು ನಿಮಿಷ ತಿನ್ಬಿಡ, ಒಂದು ನಿಮಿಷ. ಒಂದು ನಿಮಿಷ ಆಯ್ತು, ಆಮೇಲೆ
ಹಾಂ.
ಹಂಗೆ ಕೈ ಹಾಕ್ಬಿಡು.
ಹಾಂ ಹಾಂ.
ಇರು ಇರು, ಒಂದು ನಿಮಿಷ ಇರು.
ಅಲ್ಲೋಡ ಅಲ್ಲೋಡ ಅಲ್ಲೋಡೆ, ಲಕ್ಷ್ಮಣ್ ನಿಧಾನ ಕೊಟ್ಟತವ್ರೆ.
ಸ್ಪೀಡ್ ಜಾಸ್ತಿ ಆಗ್ಬಿಡುದು.
ಎತ್ಕೊಳ್ಳಿ ಇನ್ನೊಂದ.
ಭಾರತ ದೇಶ ಇತಿಹಾಸದಲ್ಲಿ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ನಾಲ್ಕು ಬಾರಿ ಅವರು ಚೀಫ್ ಮಿನಿಸ್ಟರ್ ಆಗಿ, ಮೂರು ಬಾರಿ ಸತತವಾಗಿ ಪ್ರಧಾನಮಂತ್ರಿಗಳಾಗಿ ನಮ್ಮ ದೇಶದಲ್ಲಿ ಇವತ್ತು ತೊಂಬತ್ತು ಭಾಗ ಬಿ ಜೆ ಪಿ ಏನು ಆಡಳಿತ ನಡೆಸ್ತಾ ಇರ್ತಕ್ಕಂಥ ದೇಶದಲ್ಲಿ ಮೋದಿಜಿಯವರ ನಾಯಕತ್ವ ಇಡೀ ದೇಶ ವಿಶ್ವದಲ್ಲೇ ಇವತ್ತು ವಿಖ್ಯಾತಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಪಕ್ಷ ಬಿ ಜೆ ಪಿ. ಆ ಒಂದು ಬಿ ಜೆ ಪಿ ಪಕ್ಷದಲ್ಲಿ ಇವತ್ತು ನನಗೂ ಕೂಡ ಜಿಲ್ಲೆಯಲ್ಲಿ ಆದ್ಯತೆ ಕೊಟ್ಟು ಜವಾಬ್ದಾರಿ ಕೊಟ್ಟು ಕೆಲಸ ಮಾಡಿರ್ತಕ್ಕಂಥ ಪಕ್ಷ ಬಿ ಜೆ ಪಿ ಪಕ್ಷ. ಈ ದಿನ ಏನು ನನ್ನ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಇವತ್ತು ಬೆಳಗ್ಗೆ ತಿರುಪತಿ ವೆಂಕಟರಮಣ ಸ್ವಾಮಿ ಪಾದಗಳಿಗೆ ನಮಸ್ಕಾರ ಮಾಡಿಕೊಂಡು, ತಿರುಪತಿ ದೇವರ ದರ್ಶನ ಮಾಡಿಕೊಂಡು, ಇಡೀ ಜಿಲ್ಲೆ ಹಾಗೂ ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭೆಯಲ್ಲಿ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಒಳ್ಳೆಯದಾಗಬೇಕು. ಏನು ಈಗಾಗಲೇ ನಾನು ಸೋಮೇಶ್ವರ ದೇವಸ್ಥಾನ ಕೋಟೆ ಸರ್ಕಲ್ ಇರ್ತಕ್ಕಂಥ ಕೋಟೆ ಅಂತ ಹೇಳಿದ್ರೆ ಶಿಡ್ಲಘಟ್ಟದಲ್ಲಿ ಇತಿಹಾಸದಲ್ಲಿ ರಾಜರ ಥರ ಬದುಕಿರ್ತಕ್ಕಂಥ ಒಂದಷ್ಟು ಜನ ಏನು ಕೋಟೆ ಸರ್ಕಲಲ್ಲಿ ದೇವಸ್ಥಾನ ಕಟ್ಟಿದ್ರು, ಸೋಮೇಶ್ವರ ದೇವಸ್ಥಾನ ಶಿಥಿಲಗೊಂಡಿತ್ತು. ಮತ್ತೆ ಇತಿಹಾಸ ಮರುಕಳಿಸಬೇಕು ಅಂತೇಳಿ ಇವತ್ತು ಅದಕ್ಕಿಂತ ಚೆನ್ನಾಗಿ ಇವತ್ತು ಕಲ್ಲಿನಲ್ಲಿ, ಬರೀ ಕಲ್ಲಲ್ಲಿ ಶೃಂಗಾರ ಮಾಡಿ, ಕಲ್ಲಲ್ಲಿ ಕೆತ್ತನೆ ಮಾಡಿ ಸಾಕಷ್ಟು ಇತಿಹಾಸ ತೋರಿಸ್ತಕ್ಕಂಥ ದೇವಸ್ಥಾನನ ಇವತ್ತು ಎಲ್ಲ ಮುಖಂಡರು, ತೋಪ್ಡಾ ನಾಗರಾಜ್ ಅವರು ಶಿಡ್ಲಘಟ್ಟದಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ, ಅವ್ರ ಜೊತೆಗೆ ಸಾಕಷ್ಟು ಪಕ್ಷಾತೀತವಾಗಿ ಎಲ್ಲರೂ ಮುಖಂಡರು ಸೇರಿಕೊಂಡು, ನಾವು ಕೂಡ ಸೇರಿಕೊಂಡು ಸರ್ಕಾರದಿಂದ ಕೊಟ್ಟು ಒಂದಷ್ಟು ಅನುದಾನ ತಗೊಂಡು ಇವತ್ತು ಶಿಡ್ಲಘಟ್ಟ ಇತಿಹಾಸ ಬರೀತಕ್ಕಂಥ ಒಂದು ದೇವಸ್ಥಾನ ಸೋಮೇಶ್ವರ ದೇವಸ್ಥಾನ, ಈಶ್ವರನ ಸನ್ನಿಧಿ ಏನು ಇವತ್ತು ಮಾಡಿರ್ತಕ್ಕಂಥದ್ದು ಶಿಡ್ಲಘಟ್ಟಕ್ಕೆ ಇವತ್ತು ವರದಾನ. ಶಿಡ್ಲಘಟ್ಟ ಇತಿಹಾಸನ ತೋರಿಸ್ತಕ್ಕಂಥ ದೇವಸ್ಥಾನ ಮಾಡಿ ನಾವು ಕೂಡ ಹೋಗಿ ಇವತ್ತು ದೇವರ ಕೃಪೆಗೆ ಆಶೀರ್ವಾದ ಪಡ್ಕೊಂಡು ತಿರುಪತಿಯಿಂದ ನೇರ ಬಂದು ಅಲ್ಲಿಗೆ ಹೋಗಿ, ಅದೇ ರೀತಿ ಒಂದು ಶಿಡ್ಲಘಟ್ಟದಲ್ಲಿ ಆರೋಗ್ಯ ಕೇಂದ್ರ ಏನಿದೆ, ಆರೋಗ್ಯ ಕೇಂದ್ರದಲ್ಲಿರ್ತಕ್ಕಂಥ ಒಂದಷ್ಟು ಯಾರು ಆರೋಗ್ಯ ಕೆಟ್ಟಿತ್ತು, ಯಾರು ಪೇಷಂಟ್ ಇದ್ದು ಅವ್ರಿಗೊಂದು ಹಣ್ಣು ಹಂಪಲ ಕೊಟ್ಟು, ಅದ್ರ ಜೊತೆಗೆ ನಾವು ಹೋಗಿ ಅಂಧ ಮಕ್ಕಳಿರ್ತಕ್ಕಂಥ ಶಾಲೆ, ಸಾಕಷ್ಟು ಮಕ್ಕಳಿದ್ದಾರೆ ಅಲ್ಲಿ. ಆ ಮಕ್ಕಳಿಗೆ ಆಹಾರ ಪೌಷ್ಟಿಕತೆಗಳೆಲ್ಲ ಸ್ವಲ್ಪ ಕಮ್ಮಿ ಕಾಣಿಸ್ತಾ ಇತ್ತು. ನಾವು ಕೂಡ ಇವತ್ತು ಹೋಗಿ ಅವ್ನಿಗಷ್ಟು ಮಲಗಕ್ಕೆ ಒಂದಷ್ಟು ಚಾಪೆ ದಿಂಬು ಕೊಟ್ಟು ಊಟ ಕೊಟ್ಟು ಇವತ್ತೊಂದು ನನ್ನ ಮನಸ್ಸಿಗೆ ಬಂದಿರತಕ್ಕಂಥದ್ದು ಮಕ್ಕಳಿಗೆ ಪೌಷ್ಟಿಕಾಂಶ ಕೊಡಬೇಕು, ದಿನ ದಿನ ಅವ್ರಿಗೊಂದು ಮೊಟ್ಟೆ, ದಿನ ಅವ್ರಿಗೊಂದು ಹಾಲು ಕೊಡಬೇಕಂತ ನಾನು ಆ ಶಾಲೆ ಇರೋವರೆಗೂ ನಾನು ಕೊಡ್ತೀನಿ ಅಂತ ಇವತ್ತು ಅವ್ರಿಗೆ ಹೇಳ್ಬಿಟ್ಟು ಬಂದಿದ್ದೀನಿ. ನಮ್ಮ ಜವಾಬ್ದಾರಿ ತೊಗೊಂಡಿದ್ದೀನಿ. ಆ ನಿಟ್ಟಿನಲ್ಲಿ ನಾನು ಮುಗಿಸ್ಕೊಂಡು ಇವತ್ತು ನಮ್ಮ ಕಚೇರಿಯಲ್ಲಿ ಸಾಕಷ್ಟು ನಮ್ಮ ಜಿಲ್ಲೆಯಲ್ಲಿ ಬಂದಿರತಕ್ಕಂಥ ನಮ್ಮ ಮುಖಂಡರು ಬಂದಿದ್ದಾರೆ, ನಮ್ಮ ತಾಲೂಕು ಮುಖಂಡರು, ಕ್ಷೇತ್ರದ ಮುಖಂಡರು ಎಲ್ಲ ಬಂದಿದ್ದಾರೆ. ಅವರ ನನ್ನ ಬರ್ತ್ಡೇ ವಿಶಸ್ ಮಾಡೋಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದನ ಹೇಳಿ ಈ ಒಂದು ಬಿ ಜೆ ಪಿ ಪಕ್ಷದಲ್ಲಿ ನನಗೂ ಸ್ಥಾನಮಾನ ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ರಾಜ್ಯದ ರಾಷ್ಟ್ರದ ನಾಯಕರು ಕೂಡ ಧನ್ಯವಾದಗಳನ್ನು ತಿಳಿಸ್ಕೊಡ್ತೀನಿ. ನಮಸ್ಕಾರ.
ಒಂದು ಆಶಾಕಿರಣ ಅಂಧ ಮಕ್ಕಳ ಶಾಲೆ.
ಇನ್ನು ಮುಂದೆ ಬಂದಿರತಕ್ಕಂಥ ಅಲ್ಲಿರ್ತಕ್ಕಂಥ ಕುಂದುಕೊರತೆಗಳನ್ನ ನಾವು ನೋಡ್ಕೋತೀವಿ.
ಎಲ್ಲ ಮಾಡೋಕ್ಕೆ ದಾನಿಗಳು ಬರ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ. ಅದೆಲ್ಲ ಕರೆಕ್ಟೇ. ಸ್ವಚ್ಛತೆ ಭಾಳಷ್ಟು
ಅದನ್ನು ಅದನ್ನು ಕೂಡ ಈಗ ಒಂದಷ್ಟು ವಾರ್ಡಲ್ಲಿ ಇರ್ತಕ್ಕಂಥ ನಮ್ಮ ಮುಖಂಡರಿಗೆ ಹೇಳಿದ್ದೀವಿ ನಾವೀಗ, ಅವರು ನೋಡ್ತೀವಿ ಅಂತ ಹೇಳಿದ್ದಾರೆ. ನಾವು ಕೂಡ ಅದು ನೋಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಎಷ್ಟು ಜನ ಮಕ್ಕಳಿದ್ದಾರೆ ಸರ್? ಎಷ್ಟು ಮೊಟ್ಟೆ ಕೊಡ್ತೀರಾ? ಎಷ್ಟು ಹಾಲು?
ಇವತ್ತು ಅಲ್ಲಿ ಅರವತ್ತು ಜನ ಮಕ್ಕಳಿದ್ದರು. ಅರವತ್ತು ಜನಕ್ಕೆ ದಿನಕ್ಕೊಂದು ಮೊಟ್ಟೆ, ಒಂದು ಹತ್ತು ಲೀಟ್ರ್ ಹಾಲು ಕೊಡೋದು ಅಂತ ಹೇಳ್ತಕ್ಕಂಥದ್ದೇ. ಅರವತ್ತಲ್ಲ ಆರುನೂರು ಆಗಲಿ ಆರು ಸಾವಿರ ಆಗಲಿ ನನ್ನ ಜವಾಬ್ದಾರಿ ಇದೆ. ನಾನು ಆ ಮಕ್ಕಳ ಅಂಧ ಸ್ಕೂಲಲ್ಲಿ ಇರ್ತಕ್ಕಂಥ ಅವ್ರಿಗೂ ಕೂಡ ಅಷ್ಟೂ ಜವಾಬ್ದಾರಿ ತಗೊಂಡು ನಾನು ಮಾಡ್ತಕ್ಕಂಥ ಡಿಸಿಷನ್ ಮಾಡಿ ಇವತ್ತು ಹೇಳಿ ಬಂದ್ವಿ. ನನ್ನ ಜೀವನದಲ್ಲಿ ಕೂಡ ಫಸ್ಟ್ ಇನ್ನಿಂಗ್ಸ್ನ ಕಂಪ್ಲೀಟ್ ಮಾಡಿ ಐವತ್ತು ವರ್ಷ ಮುಕ್ತಾಯ ಆಗಿದೆ. ಸೆಕೆಂಡ್ ಇನ್ನಿಂಗ್ಸ್ಗೆ ನಾನು ಕಾಲಿಟ್ಟಿದ್ದೀನಿ. ಈಗ ರಾಜಕೀಯ ಒಂದು ಕ್ಷೇತ್ರದಲ್ಲಿ ಕೂಡ ಕಾರ್ತಿಕ ಮಾಸದಲ್ಲಿ ರಾಜಕೀಯ ವಲಯದಲ್ಲಿ ಕೂಡ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಹಾಗೂ ಚಿಕ್ಕಬಳ್ಳಾಪುರದಲ್ಲಿ ಕೂಡ ಜನರು ನನಗೆ ಬೆಂಬಲ ಕೊಟ್ಟು ನನಗೆ ಒಂದಷ್ಟು ಶಕ್ತಿ ಕೊಟ್ಟರೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಇರ್ತಕ್ಕಂಥ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಕುಂದುಕೊರತೆಗಳಿಗೆ ಎಲ್ಲ ಕೆಲಸ ಮಾಡ್ತಕ್ಕಂಥ ಒಂದು ನನಗೊಂದು ಎಲ್ಲರೂ ಆಶ್ವಾಸನೆ ಕೊಟ್ಟು ಭತ್ತ ಹಾಕಿ ನನಗೆ ಒಂದು ಸರಿ ಪದವಿ ಕೊಟ್ಟಿದ್ದೆ. ಆದರೆ ಎಲ್ಲರ ಜೊತೆ ನಿಂತು ಕೆಲಸ ಮಾಡ್ತಕ್ಕಂಥ ನನಗೊಂದು ಆಸೆ ಇದೆ. ಹಂಗಾಗಿ ಸಮಾಜ ಸೇವೆ ಮಾಡ್ತಾಯಿದ್ದೀನಿ. ಈ ರಾಜಕಾರಣದಲ್ಲಿ ಕೂಡ ಜಿಲ್ಲೆಯಲ್ಲಿ ನಾಯಕತ್ವ ತಗೊಂಡು ಜಿಲ್ಲೆಯಲ್ಲಿ ಐದು ಕ್ಷೇತ್ರದಲ್ಲಿ ನಾವು ಎನ್ ಡಿ ಎ ಗೆಲ್ಲಬೇಕು, ಬಿ ಜೆ ಪಿ ತಿರುಪತಿ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡ್ಬಂದು ಸೋಮೇಶ್ವರ ದೇವಸ್ಥಾನದ ಆಶೀರ್ವಾದ ಪಡ್ಕೊಂಡು ಸಾಕಷ್ಟು ನಮ್ಮ ಮುಖಂಡರು ಜಿಲ್ಲೆಯಿಂದ ಗೌರಿಬಿದನೂರಿಂದ ಇರ್ಬೋದು, ಚಿಕ್ಕಬಳ್ಳಾಪುರದಿಂದ ಇರ್ಬೋದು, ಒಂದಷ್ಟು ಬಾಗೇಪಲ್ಲಿಯಿಂದ, ಚಿಂತಾಮಣಿಯಿಂದ, ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಬಿ ಜೆ ಪಿ ನಾಯಕರು, ನಮ್ಮ ನಮ್ಮ ಯುವ ಮುಖಂಡ ಅಭಿ ಕೂಡ ಬಂದಿದ್ದಾರೆ, ನಮ್ಮ ಅಜಿತ್ ಬಂದಿದ್ದಾರೆ, ಎಲ್ಲ ಯುವಕರು ಎಲ್ಲ ಇವರೆಲ್ಲ ಈ ಸರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕೆಲಸ ಮಾಡಬೇಕು ಅಂತ ಅವ್ರ ಹತ್ರ ಕೂಡ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಯುವ ಪಡೆ ಕಟ್ಟಬೇಕು ಅಂತ ದೊಡ್ಡ ಮಟ್ಟಕ್ಕೆ ನಮಗೂ ಆಸೆ ಇದೆ. ಯುವಕರಿಗೂ ಕೂಡ ಇವತ್ತು ಜವಾಬ್ದಾರಿ ಕಟ್ಟಿ ಪೇಟ, ಮೈಸೂರು ಪೇಟ ಹಾಕಿದ್ದಾರೆ. ಸಾಕಷ್ಟು ಪ್ರೀತಿ ಅಭಿಮಾನದಿಂದ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದ ದೊಡ್ಡ ಮಟ್ಟಕ್ಕೆ ಒಂದು ಲಕ್ಷ ಹೆಚ್ಚು ಮತ ಪಡೆದು ನಾವು ಗೆಲ್ಬೇಕಂತಕ್ಕಂಥ ಆಶಯ ಕಿರಣದಲ್ಲಿ ಇವತ್ತಿದ್ದೀನಿ. ನಾವು ಶಿಡ್ಲಘಟ್ಟದಲ್ಲಿ ಇವತ್ತು ದೊಡ್ಡ ಮಟ್ಟಕ್ಕೆ ನಮ್ಮ ಪಕ್ಷನ ಬೆಳೆಸಬೇಕು, ಜನರು ಕೆಲಸ ಮಾಡಬೇಕು ಅಂತ ಎಲ್ರಿಗೂ ಆಸೆ ಇದೆ, ನನಗೂ ಆಸೆ. ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ. ತಗೊಳ್ಳಿ ಸ್ವಲ್ಪ, ಪರವಾಗಿಲ್ಲ, ಪ್ರಸಾದ ತುಪ್ಪ ಹಾಕಿರೋದು ಏನು ಶುಗರ್ ಇದು ಪ್ರಸಾದ. ಏ ಎತ್ಕೊಳ್ಳಪ್ಪ ಎರಡು ಬೇಡ.
ಈ ಕಡೆ.
ತಿರುಪತಿ ವೆಂಕಟರಮಣ ಸ್ವಾಮಿ ಆಶೀರ್ವಾದ.